ಎಲ್ರಿಗೂ ನಮಸ್ಕಾರ, My Tech Kannada ಚಾನಲ್ಗೆ ಸುಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು Vidiem Zap Premium one point eight litre electric kettles ಬಗ್ಗೆ ಮಾಹಿತಿಯನ್ನು ನೀಡ್ತೀನಿ. ಇದರ ಫೀಚರ್ ಹಾಗೂ ಸ್ಪೆಸಿಫಿಕೇಶನ್ ಬಗ್ಗೆ ತಿಳ್ಕೊಳ್ಳೋಣ. ಇನ್ನ ಈ ಕೆಟಲ್ ಬಂದು ಈ ಚಳಿಗಾಲದಲ್ಲಿ ನಿಮ್ಮ ಮನೆಗೆ ಬೇಕಾಗಿರೋ ಒಂದು ವಸ್ತುಗಳಲ್ಲಿ ಇದು ಕೂಡ ಮುಖ್ಯವಾಗಿರುತ್ತೆ. ಯಾಕಂದ್ರೆ ಈ ಚಳಿಗಾಲದಲ್ಲಿ ನಾವು ಕುಡಿಬೇಕಾದಾಗ ಹಾಟ್ ವಾಟರ್ನ ಯೂಸ್ ಮಾಡ್ತೀವಿ. ಹಾಗೆ ಯಾವ್ದಾದ್ರು ಕಾಫಿ ಮಾಡಬೇಕು, ಇಲ್ಲ ಸಡನ್ ಆಗಿ ಹಾಟ್ ವಾಟರ್ ಬೇಕು ಅಂದಾಗ ಇದನ್ನ ಯೂಸ್ ಮಾಡಿ ಹಾಟ್ ವಾಟರ್ನ ಪ್ರಿಪೇರ್ ಮಾಡ್ಬೋದು. ಇದ್ರ ಕೆಪಾಸಿಟಿ ಬಂದು one point eight litre capacity ಇದೆ. ಇದು ಒಂದು ದೊಡ್ಡ ಫ್ಯಾಮಿಲಿಗೂ ಕೂಡ ಯೂಸ್ಫುಲ್ ಆಗುತ್ತೆ. ಇನ್ನ ಇದು ಬಂದು ತೌಸಂಡ್ what powerful heater ಆಗಿದೆ. ಐದರಿಂದ ಏಳು ನಿಮಿಷದ ಒಳಗಡೆ ನಿಮ್ಗೆ ಕಂಪ್ಲೀಟ್ ಹಾಟ್ ವಾಟರ್ನ ಪ್ರಿಪೇರ್ ಮಾಡಿ ಕೊಡುತ್ತೆ. ಸೊ ತೌಸಂಡ್ ವಾಟ್ಸ್ ಇರೋದ್ರಿಂದ ನಿಮ್ಗೆ ಫಾಸ್ಟ್ ಆಗಿ ಹೀಟಿಂಗ್ ಕೂಡ ಆಗುತ್ತೆ. ಇದರಿಂದ ವಾಟರ್ ಸುರಿಬೇಕಾದ್ರೆ ನಿಮ್ಗೆ ಈಸಿ ಆಗ್ಲಿ ಅಂತ ಸಾಫ್ಟ್ ಲಾಕಿಂಗ್ ಸಿಸ್ಟಮ್ನ ಕೊಟ್ಟಿದ್ದಾರೆ. ಇದರಿಂದ ಸಾಫ್ಟ್ ಆಗಿ ನೀವು ವಾಟರ್ನ ಇನ್ನೊಂದಕ್ಕೆ ಸುರ್ಕೊಬಹುದು. ಮತ್ತೊಂದೇನಂತ ಹೇಳಿದ್ರೆ, ಇದರಲ್ಲಿ ವಾಟರ್ ಬಾಯ್ಲ್ ಆಗಿದ ತಕ್ಷಣ ಆಟೋಮೆಟಿಕ್ ಆಗಿ ಸ್ಟಾಪ್ ಆಗುತ್ತೆ. ಇದರಿಂದ ವಿದ್ಯುತ್ ಕೂಡ ಸೇವ್ ಮಾಡ್ಬೋದು. ಇನ್ನ ಇದು ಹೆವಿ ಡ್ಯೂಟಿ ಸ್ಟೇನ್ಲೆಸ್ ಸ್ಟೀಲ್ ಇಂದ ಮಾಡಿರ್ತಾರೆ. ಹಾಗೆ ಇದನ್ನ ಯಾವ ಡೈರೆಕ್ಷನ್ ಅಲ್ಲಿ ಬೇಕಾದ್ರೂ ಇದನ್ನ ಪ್ಲೇಸ್ ಮಾಡಬಹುದು. ಇನ್ನ ಇದ್ರ ಪ್ರೈಸ್ ಬಂದು ಅರೌಂಡ್ ನೈನ್ ಹಂಡ್ರೆಡ್ ಇಂದ ತೌಸಂಡ್ ಒನ್ ಹಂಡ್ರೆಡ್ ರುಪೀಸ್ಗೆ ಮಾರ್ಕೆಟ್ ಅಲ್ಲಿ ಅವೈಲೇಬಲ್ ಇರುತ್ತೆ. ಕಡಿಮೆ ಪ್ರೈಸ್ಗೆ ಬೆಸ್ಟ್ ಕ್ವಾಲಿಟಿ ಪ್ರಾಡಕ್ಟ್ ನ ಇವರು ಕೊಟ್ಟಿದ್ದಾರೆ. ಬನ್ನಿ ಹಾಗಾದ್ರೆ ಇದನ್ನ ಅನ್ಬಾಕ್ಸ್ ಮಾಡೋಣ. ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇವಾಗ ನೋಡ್ತಾ ಇದ್ದೀರಲ್ಲ, ಇದು ಬೇಸ್, ಹಾಗೆ ಇದು ಮೇನ್ ಯೂನಿಟ್. ಅದರೊಳಗಡೆ ಕಾಯಿಲ್ ನ ಕೊಟ್ಟಿದ್ದಾರೆ. ಇದೆರಡನ್ನ ಲಾಕ್ ಮಾಡಿ ನೀವು ಯೂಸ್ ಮಾಡಬೇಕು. ಇನ್ನ ಇದನ್ನ ಯೂಸ್ ಮಾಡೋದು ಸಿಂಪಲ್. ಇದಕ್ಕೆ ವಾಟರ್ನ ಕಂಪ್ಲೀಟ್ ಆಗಿ ಫಿಲ್ ಮಾಡಿ ಇದನ್ನ ಪವರ್ ಕನೆಕ್ಟ್ ಮಾಡಿ. ಇವಾಗ ಎಲೆಕ್ಟ್ರಿಕ್ ಕೆಟಲ್ ಬೆನಿಫಿಟ್ಗಳನ್ನ ನೋಡ್ತಾ ಹೋಗೋಣ. ಎಲೆಕ್ಟ್ರಿಕ್ ಕೆಟಲ್ಗಳು ಫಾಸ್ಟ್ ಆಗಿ ಹೀಟಿಂಗ್ ನ ಕೊಡುತ್ತೆ compare to normal traditional stoves, gas stove ನ ನಾವು ಕಂಪೇರ್ ಮಾಡಿದಾಗ. ಎನರ್ಜಿನ ತುಂಬಾ ಕಮ್ಮಿ ತಗೊಳುತ್ತೆ. ನಾವು ಇದನ್ನ ಗ್ಯಾಸ್ ಸ್ಟವ್ ಅಲ್ಲಿ ನಾವು ಬಾಯ್ಲ್ ಮಾಡೋದಕ್ಕಿಂತ ಎಲೆಕ್ಟ್ರಿಕ್ ಕೆಟಲ್ಗಳು ತುಂಬಾ ಪವರ್ನ ಕಮ್ಮಿ ತಗೊಳುತ್ತೆ. ಇನ್ನು ಕನ್ವೀನಿಯಂಟ್ ಅಂತ ನೋಡಿದ್ರೆ, ಇದು ಆಟೋಮೆಟಿಕ್ ಆಗಿ ಆಫ್ ಆಗೋದ್ರಿಂದ ವಾಟರ್ ಬಾಯ್ಲ್ ಆಗಿದ ತಕ್ಷಣ ಆಟೋಮೆಟಿಕ್ ಆಗಿ ಆಫ್ ಆಗುತ್ತೆ. ಹಾಗೆ ಕಾರ್ಡ್ಲೆಸ್ ಇರೋದ್ರಿಂದ ಇದನ್ನ ಈಸಿಯಾಗಿ ಒಂದ್ ಕಡೆಯಿಂದ ಮತ್ತೊಂದ್ ಕಡೆಗೆ ಮೂವ್ ಮಾಡ್ಬೋದು. ಇನ್ನ ಇದರಲ್ಲಿ ಆಟೋ ಕಟ್ ಆಫ್ ಫಂಕ್ಷನ್ಸ್ ಇದೆ. ಯಾವುದೇ ತರ ವಾಟರ್ ಇಲ್ಲ ಅಂದ್ರೂ ಡ್ರೈ ಟೈಮ್ ಅಲ್ಲಿ ಆಟೋಮೆಟಿಕ್ ಆಗಿ ಆಫ್ ಆಗುತ್ತೆ, ಆಕ್ಸಿಡೆಂಟ್ ಆಗೋದನ್ನ ತಡೆಯುತ್ತೆ. ಇನ್ನ ಡಿಸೈನ್ ಬಂದು ಪೋರ್ಟಬಲ್ ಅಂಡ್ ಕಾಂಪ್ಯಾಕ್ಟ್ ಆಗಿರುತ್ತೆ. ಈಸಿಯಾಗಿ ನಾವು ಕ್ಯಾರಿ ಮಾಡ್ಬೋದು. ಕಿಚನ್ ಅಲ್ಲಿ ಎಲ್ಲಿ ಬೇಕಾದ್ರೂ ಇದನ್ನ ಪ್ಲೇಸ್ ಮಾಡ್ಬೋದು. ಈ ಎಲೆಕ್ಟ್ರಿಕ್ ಕೆಟಲ್ನ ಜಸ್ಟ್ ವಾಟರ್ನ ಹೀಟ್ ಮಾಡೋದಕ್ಕೆ ಮಾತ್ರ ಯೂಸ್ ಮಾಡೋದಲ್ಲ, ಕಾಫಿ, ಟೀ, ಇನ್ಸ್ಟ್ಯಾಂಟ್ ನೂಡಲ್ಸ್, ಸೂಪ್ನ ಪ್ರಿಪೇರ್ ಮಾಡೋದಕ್ಕೂ ಕೂಡ ಈ ಹಾಟ್ ವಾಟರ್ನ ಯೂಸ್ ಮಾಡ್ಬೋದು. ಇನ್ನು ಡಿಸೈನ್ ಕೂಡ ಮಾಡರ್ನ್ ಡಿಸೈನ್ ಆಗಿರುತ್ತೆ, ಸ್ಟೈಲಿಶ್ ಲುಕ್ನ ಕೊಡುತ್ತೆ. ನೀವು ಕಿಚನ್ಗೆ ಸೂಟ್ ಆಗುತ್ತೆ, ಮಾಡರ್ನ್ ಕಿಚನ್ಗೂ ಕೂಡ ಇದು ಪರ್ಫೆಕ್ಟ್ ಮ್ಯಾಚ್ ಆಗುತ್ತೆ. ಇನ್ನ ಇದು ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಇರುತ್ತೆ. ಕೆಲವೊಂದು ಬ್ರ್ಯಾಂಡ್ಗಳು ಏಯ್ಟ್ ಹಂಡ್ರೆಡ್ ರುಪೀಸ್ ಇಂದ ಕೂಡ ಆಫರ್ ಮಾಡ್ತಾರೆ. ಇನ್ನ ಇದು ಮೇಂಟೆನೆನ್ಸ್ ಕೂಡ ತುಂಬಾ ಮಿನಿಮಲ್, ಈಸಿಯಾಗಿ ಮೇಂಟೈನ್ ಮಾಡ್ಬೋದು ಮತ್ತೆ ಕ್ಯಾರಿ ಮಾಡ್ಬೋದು. ಮೇಂಟೆನೆನ್ಸ್ ಕೂಡ ತುಂಬಾ ಈಸಿ.
ಈ ElectricKettle ನಿಮ್ಮ ಡೈಲಿ ಯೂಸೇಜಲ್ಲಿ ತುಂಬ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತೆ. ಇನ್ನು ಇದು ಯಾವಾಗೆಲ್ಲ ಯೂಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ. ಕ್ವಿಕ್ ಆಗಿ ಹಾಟ್ ವಾಟರ್ ಬೇಕು ಅಂತ ಟೈಮಲ್ಲಿ ಇದು ಯೂಸ್ಫುಲ್ ಆಗುತ್ತೆ. ಕುಕಿಂಗ್ ಅಸಿಸ್ಟೆಂಟ್ ಆಗಿ ಕೂಡ ಯೂಸ್ ಮಾಡ್ಬೋದು. Preparing instant noodle, pasta, rice, soup ಈ ತರ ಟೈಮಲ್ಲಿ ಉಪಯೋಗಕ್ಕೆ ಬರುತ್ತೆ. ಟೀ, ಕಾಫಿ ನಿಮ್ಗೆ ಯಾವಾಗ ಕುಡಿಬೇಕು ಅನ್ನೋ ಟೈಮಲ್ಲಿ ಇದು ಅದನ್ನು ಪ್ರಿಪೇರ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಟ್ರಾವೆಲ್ ಟೈಮಲ್ಲಿ ಇದನ್ನ ಕೂಡ ನೀವು ಕ್ಯಾರಿ ಮಾಡಿ ಟ್ರಾವೆಲಲ್ಲಿ ಯೂಸ್ ಮಾಡ್ಬೋದು. ಇನ್ನು ಮಾರ್ನಿಂಗ್ ರೂಟೀನಲ್ಲಿ ನಿಮಗೆ ಕ್ವಿಕ್ ಆಗಿ ಹಾಟ್ ವಾಟರ್ ಬೇಕಂತ ಟೈಮಲ್ಲಿ ಇದು ಯೂಸ್ಫುಲ್ ಆಗುತ್ತೆ. ನಿಮ್ಮ ಮನೆಗಳಲ್ಲಿ ಚಿಕ್ಕ ಮಕ್ಕಳಿದ್ದಾಗ ಅಥವಾ ಎಲ್ಡರ್ ಪೀಪಲ್ ಇದ್ದಾಗ ಅವ್ರಿಗೆ ಅವಾಗವಾಗ ಹಾಟ್ ವಾಟರ್ ಕುಡಿಬೇಕಾಗಿರುತ್ತೆ. ಆ ಟೈಮಲ್ಲಿ ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಮತ್ತೆ ಆಫೀಸ್ಗಳಲ್ಲಿ ಕಾಫಿ, ಟೀ ಮಾಡೋದಕ್ಕೂ ಫಾಸ್ಟಾಗಿ ಮಾಡಬೇಕು ಅಂದ್ರೆ ಇದನ್ನ ಯೂಸ್ ಮಾಡಿಕೊಂಡು ಮಾಡ್ಬೋದು. ಇನ್ನು ಎಮರ್ಜೆನ್ಸಿ ಹಾಟ್ ವಾಟರ್ ಬೇಕಾಗಿರುತ್ತೆ, ಸ್ಟವ್ ಇಲ್ಲ ಅಂತ ಟೈಮಲ್ಲಿ ಇದು ತುಂಬಾ ಹೆಲ್ಪ್ ಆಗುತ್ತೆ. ನೋಡಿದ್ರಲ್ಲ ವಿಡಿಯೋ ElectricKettle ಬಗ್ಗೆ ಸಂಪೂರ್ಣವಾದ ಮಾಹಿತಿ ಹಾಗೂ ಎಲೆಕ್ಟ್ರಿಕ್ ಕೆಟಲ್ನ ಯೂಸ್ ಮಾಡೋದು, ಅದರಿಂದ ಏನು ಬೆನಿಫಿಟ್ ಸಿಗುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ತಿಳ್ಕೊಂಡಿದ್ದೀರಾ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.